ಅಕ್ಕಿ ದೋಸೆ ತಿಂದು ತಿಂದು ಬೇಜಾರಾಗ್ತಿದೆಯಾ? ಈ ಥರ ಜೋಳದ ದೋಸೆ ಮಾಡ್ಕೊಂಡು ನೋಡಿ, ಅಕ್ಕಿ ದೋಸೆ ಮಾಡೋದನ್ನ ಮರ್ತೇ ಬಿಡ್ತೀರಾ, ಅಷ್ಟೊಂದು ರುಚಿಯಾಗಿರುತ್ತೆ ಮತ್ತು ಮಾಡೋದು ತುಂಬ ಸುಲಭ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Savinenapu. ಇವತ್ತು ನಾವು ಜೋಳದ ದೋಸೆ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋನು ನಿಮಗೆ ಬಂದು ಸೇರ್ತವೆ. ಈಗ ಹೇಗೆ ಮಾಡೋದಂತ ನೋಡೋಣ. ಈ ದೋಸೆ ಮಾಡೋಕ್ಕೆ ಈಗ ಜೋಳನ ನೆನೆ ಹಾಕೋಣ. ಒಂದು ಪಾತ್ರೆ ತಗೊಂಡು ಈ ಬಟ್ಲಲ್ಲಿ ನಾಲ್ಕು ಬಟ್ಲಾಗುವಷ್ಟು ಜೋಳನ ನೆನೆ ಹಾಕ್ತಾಯಿದ್ದೀನಿ. ಈಗ ಇನ್ನೊಂದು ಪಾತ್ರೆಗೆ ಆ ಬಟ್ಲಲ್ಲಿ ಒಂದು ಬಟ್ಲಾಗುವಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಅದರ ಅರ್ಧ ಬಟ್ಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಈಗ ತೊಳ್ಕೊಳ್ಳೋಣ ಎರಡನ್ನು. ಅವಲಕ್ಕಿನೂ ಉದ್ದಿನ ಬೇಳೆನೂ ಒಂದೇ ಪಾತ್ರೆಗೆ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ ಚೆನ್ನಾಗಿ ಕಿವುಚಿ. ಒಂದೆರಡು ಟೈಮ್ ತೊಳಿಬೇಕು. ಈಗ ಜೋಳ ತೊಳ್ಕೊಳ್ಳೋಣ. ಒಂದೆರಡು ಸಾರಿ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ನೀರು ಹಾಕಿ ಒಂದು ಹತ್ತು ಗಂಟೆ ಆದರೂ ನೆನೆಯಕ್ಕೆ ಬಿಡಬೇಕು. ಜೋಳ ನೆನೆಯೋಕ್ಕೆ ಟೈಮ್ ತಗೊಳುತ್ತೆ, ಗಟ್ಟಿ ಇರೋದ್ರಿಂದ. ಹತ್ತರಿಂದ ಹನ್ನೊಂದು ಹನ್ನೆರಡು ಗಂಟೆ ತೊ ನೆನೆಸಿದ್ರೆ ಚೆನ್ನಾಗಿ ರುಬ್ಬಬೇಕಾದ್ರೆ ಹಿಟ್ಟು ತುಂಬ ಸಾಫ್ಟಾಗಿ ರುಬ್ಬೋದು, ಇಲ್ಲಾಂದರೆ ತರಿತರಿ ಆಗಿಬಿಡುತ್ತೆ. ಅದಕ್ಕೆ ಈಗ ಎರಡನ್ನೂ ಚೆನ್ನಾಗಿ ತೊಳೆದು ನೀರು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಒಂದು ಹತ್ತು ಗಂಟೆ ಆಗಿದೆ. ಇವಾಗ ಅವಲಕ್ಕಿ ಹಾಕ್ಕೋತಾ ಇದ್ದೀನಿ ಮಿಕ್ಸಿಗೆ. ಅವಲಕ್ಕಿ ಮತ್ತು ಉದ್ದಿನ ಬೇಳೆನ ಸ್ವಲ್ಪ ನೀರು ಸೇರಿಸ್ಕೊಂಡು ಸಾಫ್ಟಾಗಿ ರುಬ್ಕೊಂಬರ್ಬೇಕು. ಈಗ ಇದನ್ನು ರುಬ್ಕೊಂಬಂದಿರೋದನ್ನ ಒಂದು ಸ್ಟೀಲಿಂದು ಬಾಕ್ಸಲ್ಲಿ ಹಾಕ್ಕೋತಾ ಇದ್ದೀನಿ. ಸ್ಟೀಲಿನ ಬಾಕ್ಸಲ್ಲಿ ಹಾಕೋದ್ರಿಂದ ಹಿಟ್ಟು ಚೆನ್ನಾಗಿ ಹುಳಿ ಬರುತ್ತೆ ಅಂತ. ಈಗ ಅದೇ ಮಿಕ್ಸಿ ಜಾರ್ಗೆ ನೆಂದಿರೋ ಜೋಳನೂ ಸೇರಿಸ್ಕೊತಾ ಇದ್ದೀನಿ. ಈ ಜೋಳನ ಒಂದೆರಡು ಸರಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬರ್ತೀನಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಬರ್ಬೇಕು. ನೀರು ಸ್ವಲ್ಪನೇ ಹಾಕಬೇಕು. ಈಗ ಜೋಳ ಎಲ್ಲ ರುಬ್ಬಾಗಿದೆ. ಎಲ್ಲನೂ ಬಾಕ್ಸಿಗೆ ಸೇರಿಸ್ಕೊಂಡು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಹುಳಿ ಬರುತ್ತೆ.
ಚೆನ್ನಾಗಿ ಕಲಸಿ ಈ ಬಾಕ್ಸನ್ನು ಮುಚ್ಚು ಮುಚ್ಚಳ ಮುಚ್ಚಿಟ್ಬಿಡ್ತೀನಿ. ಇದಕ್ಕೆ ನಾನು ಇವಾಗೇನು ಉಪ್ಪು ಯಾವುದನ್ನು ಸೇರಿಸ್ತಾ ಇಲ್ಲ. ಅರ್ಧದಷ್ಟಿರೋ ಹಿಟ್ಟು ಬೆಳಗ್ಗೆ ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಅರಳಿ ಬಂದಿದೆ ಅಂತ. ನಾನು ಇದಕ್ಕೆ ಇವಾಗ ಯಾವುದೂ ಉಪ್ಪು ಏನು ಏನು ಸೇರಿಸ್ತಾ ಇಲ್ಲ, ಜಸ್ಟ್ ಪ್ಲೇಟ್ ಮುಚ್ಚಿಡ್ತಾ ಇದ್ದೀನಿ. ನೋಡಿ ಬೆಳಗ್ಗೆ ಯಾವ ಥರ ಹುಳಿ ಬಂದಿದೆ ಅಂತ. ಅರ್ಧದಷ್ಟಿರೋ ಹಿಟ್ಟು ಬಾಕ್ಸ್ ತುಂಬಿ ಹರಿದೋಗಿದೆ. ಈಗ ಇದನ್ನು ಒಂದು ಬೇ ಅಗಲನ ಪಾತ್ರೆಗೆ ಸೇರಿಸ್ಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಸೋಡಾ ಏನು ಸೇರಿಸ್ಕೊತಿಲ್ಲ. ಇವಾಗಲೇ ಚೆನ್ನಾಗಿ ಹುಳಿ ಬಂದಿದೆ. ಈಗ ಗ್ಯಾಸ್ ಮೇಲೆ ಹಂಚು ಕಾಯಕ್ಕಿಟ್ಟಿದ್ದೆ. ಮಾಮೂಲಿ ನಾವು ಅಕ್ಕಿ ದೋಸೆ ಹೇಗೆ ಮಾಡ್ಕೋತೀವೋ ಅದೇ ಥರ ನೀರು ಸಿಮ್ಸ್ಕೊಂಡು ಹಾಕ್ಕೋಬೇಕು ದೋಸೆನ. ಮೇಲೆ ತುಪ್ಪನೋ ಅಥವಾ ಎಣ್ಣೆನೋ ಸೇರಿಸ್ಕೊಂಡು ಹೊಂಬಣ್ಣ ಬರೋ ತನಕ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ನಮಗೆ ಗರಿ ಗರಿಯಾಗಿರೋ ಮತ್ತು ಕರಂ ಕುರುಮನ್ನು ಮಸಾಲೆ ದೋಸೆ ಥರನೇ ಟೇಸ್ಟಿಯಾಗಿರೋ ಜೋಳದ ದೋಸೆ ರೆಡಿ ಆಗಿಬಿಡುತ್ತೆ. ಮಾಡಿಕೊಟ್ರೆ ಜೋಳದ ದೋಸೆನೋ ಅಕ್ಕಿ ದೋಸೆನಂತ ಚೂರೂ ಡಿಫ್ರೆನ್ಸ್ ಗೊತ್ತಾಗಲ್ಲ. ಇದ್ರ ರುಚಿ ಇನ್ನೂ ಒಂದು ಕೈ ಮೇಲೆ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಅಕ್ಕಿ ದೋಸೆ ಮಾಡಲಾ ಜೋಳದ ದೋಸೆ ಮಾಡಲಾ ಅನ್ನೋ ಕನ್ಫ್ಯೂಷನಲ್ಲಿ ಇರ್ತೀಯ, ಅಷ್ಟೊಂದು ಚೆನ್ನಾಗಿರುತ್ತೆ. ಒಂದು ಸರಿ ಮಾಡ್ಕೊಂಡು ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇದನ್ನು ಇವಾಗ ನಾನು ಮಾಮೂಲಿ ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ.
ಸಾಂಬಾರು ಜೊತೆನೂ ಈ ದೋಸೆನ ಸರ್ವ್ ಮಾಡ್ಕೋಬೋದು, ಅದು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ನೋಡಿದ್ರಲ್ಲ, ಇಷ್ಟೊಂದು ಈಸಿಯಾಗಿ ಮತ್ತು ಆರೋಗ್ಯಕರವಾದ ಜೋಳದ ದೋಸೆ ಹೇಗೆ ಮಾಡೋದು ಅಂತ ನೀವು ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.